ನೀವು ಎರಡು ಸಲ ಇಲ್ಲಿ ಬಂದಿದ್ದೀರಲ್ವಾ?
ಹೌದು.
ನಿಮ್ಗೆ ಈ ಮನೆಯ ಪರಿಸರ ಮತ್ತು ಇಲ್ಲಿಯ ಕೃಷಿ?
ಅಲ್ಲಪ್ಪ, ಇದೇ ಪರಿಸರ ನೋಡುವಾಗ ನನಗೆ ಇದು ಒಂದು ಸ್ವರ್ಗ ಅಂತ ತಾನೇ ಹೇಳಿದ್ದು, ಗಿಡಗಳ ಸ್ವರ್ಗ. ನನಗೆ ಆ ರೋಡಿಂದ ಬರುವಾಗ ನನ್ನ ಗಿಡಗಳು ಉಂಟಲ್ಲ, ಕೈ ಬೀಸಿ ನನ್ನನ್ನು ಒಳಗೆ ಕರೆದವು. ಆದ್ರೆ ಇಲ್ಲಿ ಬರುವಾಗ ನನಗೆ ಎಷ್ಟು ಮನಸ್ಸಂತ ಆಯ್ತು ಅಂದ್ರೆ ಒಂದು ಒಂದು ಇಂಚು ಜಾಗ ಕಟ್ಟಿಲ್ಲ. ಇಲ್ಲಿ ಈ ಸೈಡ್ ಅಲ್ಲಿ ಮ್ಯಾಂಗೋಸ್ಟೀನ್, ರಂಬುಟಾನು, ಗೇರು ಮರಗಳು, ಅಡಿಕೆ ಮರ, ಅಡಿಕೆ ಮರದಲ್ಲಿ ಕಾಳು ಮೆಣಸು, ಪ್ಲಸ್ ಏಲಕ್ಕಿ, ಅಲ್ಲಿ ಜೇನುಗೂಡು, ಮತ್ತೆ ಅವರಿಗೆ ಮನೆಗೆ ಬೇಕಾದಷ್ಟು ತರಕಾರಿಗಳು, ಅದರಲ್ಲಿ ಕೆಸು ಒಂದು ಎರಡು ಮೂರು ವೆರೈಟಿ, ಡ್ರಾಗನ್ ಫ್ರೂಟು. ನನಗೆ ಖುಷಿ ಕಂಡಿದ್ದು ಹಲಸಿನ ಮರ ನೋಡಿ, ಎಷ್ಟು ಹಲಸಿತ್ತು ಅದು. ಹಲಸು ನೋಡುವಾಗ ತಕೊಂಡು ಹೋಗುವಂತ ಆಯ್ತು ನನಗೆ. ಆದ್ರೆ ಒಂದು ಅಲ್ಲಿಂದ ಬೇಡ ಅಂತ ಅನಿಸಿದ್ದು. ಬಟ್ ಇಲ್ಲಿ ನನಗೆ ಒಂದು ಸಾಧಾರಣ ನಾನು ಒಂದು ಅರ್ಧ ಗಂಟೆ ಇದ್ದದ್ದು ನನಗೆ 2 ದಿವಸ ನಿಂತುಕೊಂಡಾಗಿದ್ದು ಒಳ್ಳೆ.
ನಮಸ್ಕಾರ ವೀಕ್ಷಕರೇ, Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾನು ನಮ್ಮ ಜಿಲ್ಲೆಯನ್ನು ಬಿಟ್ಟು ಉಡುಪಿ ಜಿಲ್ಲೆಯ ಕಡೆಗೆ ಬಂದಿದ್ದೇನೆ. ಅದು ಮೂಡುಬೆಳ್ಳೆಯ ಮರ್ನೆ ಎಂಬಲ್ಲಿ ಒಬ್ಬ ಕೃಷಿಕರನ್ನು ನಾನು ಭೇಟಿಯಾಗ್ತಾ ಇದ್ದೇನೆ. ವೀಕ್ಷಕರೇ, ಕೃಷಿ ಅಂದ್ರೆ ಕೇವಲ ನಾವು ಚಿಂತನೆ ಮಾಡಿದಷ್ಟು ಸುಲಭ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ತರದ ಹವ್ಯಾಸ ಇರ್ತದೆ. ಆ ಅಂತ ಹವ್ಯಾಸದಲ್ಲಿ ಇವತ್ತು ನಾವು ತೋರಿಸುವಂತಹ ವ್ಯಕ್ತಿ ಅವರ ವಿಭಿನ್ನ ಒಂದು ಎಂತ ಕೃಷಿ ಕ್ಷೇತ್ರದಲ್ಲಿ ಏನೆಲ್ಲ ಮಾಡಿದ್ದಾರೆ, ಅವರು ಎಂತ ಎಲ್ಲ ಸಾಧನೆಯಲ್ಲಿ ತೊಡಗಿದ್ದಾರೆ, ಅವರು ಹಿಂದೆ ಏನ್ ಮಾಡ್ತಿದ್ರು, ಅದೆಲ್ಲವೂ ನಾವು ಇವತ್ತು ನೋಡಿಕೊಳ್ಳೋಣ. ಬನ್ನಿ ವೀಕ್ಷಕರೇ, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ನಮ್ಮ ಜೊತೆ ಇದ್ದಾರೆ ಜಾನ್ ಡಿಸೋಜಾ, ಬಿ ಡಿಸೋಜಾ ಸರ್. ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಸರ್, ನಿಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗಾಗಿ.
ನನ್ನ ಹೆಸರು ಜಾನ್ ಬಿ ಡಿಸೋಜ.
ಮೊದಲು ಏನ್ ಮಾಡ್ತಿದ್ರಿ?
ಮೊದಲು ಮೊದಲು ಅಂದರೆ ನಾನು ಚಿಕ್ಕ ಪ್ರಾಯದಲ್ಲಿ ಒಂದು 14 ವರ್ಷ ಪ್ರಾಯದಲ್ಲಿ ನಮಗೆ ಬೇಸಾಯ ಗದ್ದೆ ಎಲ್ಲ ಇತ್ತು ತಂದೆಯವ್ರದ್ದು. ಅದನ್ನೆಲ್ಲ ನೋಡಿದ್ದೇನೆ. ಅದರ ನಂತರ ನಾನು ಇಲ್ಲಿಂದ ಮತ್ತೆ ಬಾಂಬೆಗೆ ಹೋದೆ. ಅದರ ನಂತರ ಅಲ್ಲಿಂದ ಒಂದು 7-8 ವರ್ಷ ಕೆಲಸ ಮಾಡ್ಕೊಂಡು ಮತ್ತೆ ಗಲ್ಫ್ಗೆ ಹೋದೆ. ಗಲ್ಫಲ್ಲಿ ಮತ್ತೆ ಕನಿಷ್ಠ ಒಂದು 20-24 ವರ್ಷ ಕೆಲಸ ಮಾಡಿದೆ ಕುವೈಟ್. ಅದರ ನಂತರ ರಿಟರ್ನ್ ಬಂದು ಈಗ ಕನಿಷ್ಠ 15 ವರ್ಷ ಆಯಿತು.
ಈಗ ಕೃಷಿ ಮಾಡ್ತಾ ಇದ್ದೀರಾ?
ಈಗ ಬಂದ ಸ್ಟಾರ್ಟ್.
ಎಲ್ಲ ನೀವು ಹೇಳುವಾಗ ಈಗ ನಾವು ಅವರ ಕೃಷಿಯನ್ನು ನೋಡುವನ, ನಮ್ಮ ವೀಕ್ಷಕರಿಗೆ ನಾವು ತೋರಿಸುವ.
ಖಂಡಿತ ನೋಡುವ, ಇಷ್ಟೆಲ್ಲ ಕೃಷಿ ನೋಡಿ ನಾನು ಅದಕ್ಕೆ ನಾನು ನಿಮ್ಮನ್ನು ಹೇಳಿದ್ದೆ ಒಂದು.
ಓಕೆ, ಖಂಡಿತ ಅವರ ಕೃಷಿಯನ್ನು ಒಮ್ಮೆ ಭೇಟಿ ಮಾಡುವ. ಬನ್ನಿ ವೀಕ್ಷಕರೇ, ಅವರ ಕೃಷಿಯನ್ನು ನೋಡುವ.
ಗೋಲ್ಡನ್ ಯೆಲ್ಲೋ ಪಪ್ಪಾಯಿ.
ಗೋಲ್ಡನ್ ಯಾವ ಇದು?
ಯೆಲ್ಲೋ ಪಪ್ಪಾಯಿ. <laughs>
ಗೋಲ್ಡನ್ ತರನೇ ಇದೆ ಸರ್. ಇದು ಹಣ್ಣಾಗಿದೆಯಾ?
ಹಣ್ಣಾಗ್ಲಿಲ್ಲ, ಹಣ್ಣಾಗ್ಲಿಲ್ಲ, ಇನ್ನು ಹಣ್ಣಾಗ್ಬೇಕು. ಈಗ ಅದು ಮರ ಇಲ್ಲಿ ಕೆಳಗೆ ಸ್ಟಾರ್ಟ್ ಆದದ್ದು, ಮೇಲೆ ಹೋಗಿ ಈಗ ಲಾಸ್ಟ್ ಸ್ಟೇಜಿಗೆ ಬಂದಿದೆ ಅದು ಈಗ.
ಹಾ ಹಾ ಹಾ
ಮಳೆ ಹೆಚ್ಚಿಗೆ ಆಯ್ತಲ್ಲ.
ಹಾ, ಅದೇ ಕಡಿದದ್ದ?
ಇದರಲ್ಲಿ ಅದು ಹಲಸಂದ್ರೆ ಅಷ್ಟೊಂದು ಒಳ್ಳೇದಿರಲಿಲ್ಲ. ನಾನೇ ಬೀಜ ಹಾಕಿ ಮಾಡಿದ ಗಿಡ ಎಲ್ಲ ಇದು.
ಹಾ
ನಾನು ಗಲ್ಫ್ನಲ್ಲಿರುವಾಗ ಅವರಿಗೆ ಬಂದು ಹೇಳಿದ್ದಾರೆ.
ಹಾ ಹಾ,
ನೋಡಿ, ಇದೊಂದುಂಟು,
ಇವಾಗಿದೆ ಅದು.
ಇದುಂಟು, ಇದುಂಟು, ಇದುಂಟು. ಇನ್ನು ಇದರಲ್ಲಿ ಇಷ್ಟುಂಟು ಬ್ಲ್ಯಾಂಕ್ ಕಟ್ಟಲಿಕ್ಕೆ.
ಹಾ ಹಾ ಹಾ,
ಅದು ಕೆಳಗಿಂದೇ ಬಂದಿದೆ.
ಒಳ್ಳೆ ಒಂದು ಟ್ರೈ ಮಾಡಿದ್ದೀರಿ, ನೋಡುವ ಒಂದು ಮರದಲ್ಲಿ ಎಷ್ಟು ಇದಾಗ್ತದೆ ನೋಡುವ ಅಂತ ಒಂದು ಚಾಲೆಂಜಿಂಗ್ ಅಲ್ವಾ?
ಅದು ಆದರೆ ಇನ್ನೊಂದು
ಅಲ್ಲ, ಇದರಲ್ಲೆಲ್ಲ ನೀವು ಗೇರು ಬೀಜ, ಹಲಸು, ಮಾವಿನ ಗಿಡ ಎಲ್ಲ ಹಾಕಿದ್ದೀರಲ್ವಾ?
ನಡುವಿನಲ್ಲಿ ಹಲಸು.
ಅಲ್ವಾ? ಹೌದು. ಇದೆಂತ ಸರ್ ಆ್ಯಪಲ್?
ಇದು ನಾನು ಹರಿಯಾಣದಿಂದ ತರಿಸಿದ್ದು ಎಪ್ಪಲಿದ್ದು ಗಿಡ.
ಹಾ ಹಾ,
ಎಪ್ಪಲ್ ಅಂದರೆ ಇದರಲ್ಲಿ
ಆ್ಯಪಲ್ ಗಿಡ ಈಗ ಉಂಟಲ್ಲ
ಇದೆಲ್ಲ ಎಪ್ಪಲ್ದು ಗಿಡ,
ಅಲ್ವಾ? ಹಾ ಹಾ ಹಾ,
ಎಲ್ಲ ಎಪ್ಪಲ್ದು ಗಿಡ. ನಾನು ಇದರ ಗಿಡ ಈ ಡಿಸೆಂಬರ್ಗೆ ಹೂ ಬಿಡಬೇಕು.
ಆಗಿದೆ ಸರ್ ಇದರಲ್ಲಿ ಆ್ಯಪಲ್? ಹಾ ಹಾ,
ಉಳಿದ್ರೆ ಅದು ಮಳೆ ಸ್ವಲ್ಪ ಹೆಚ್ಚಾಯ್ತಲ್ಲ, ಸ್ವಲ್ಪ ಪ್ರಾಬ್ಲಮ್ ಬಂದಿದೆ.
ನೋಡಿ ಅದು ಮಳೆ ಜಾಸ್ತಿ ಆಗಿದೆ ಅಂತ ಅಲ್ವಾ? ಹಾ
ಹರ್ಮನ್ 99 ಅವ್ರು ಮಾಡಿದ್ದು, ಹರ್ಮನ್ ಶರ್ಮಾ.
ಹಾ ಹಾ ಹಾ,
ಅದಕ್ಕೆ ಗಿಡಕ್ಕೆ ಅವನೇ ಯಾವುದೇ ಹೆಸರು ಕೊಟ್ಟಿದ್ದಾರೆ, ಹರ್ಮನ್ 99.
ಅಲ್ವಾ?
ಮತ್ತೆ ಇದರಲ್ಲಿ ನಡುವಿನಲ್ಲಿ ಉಂಟು ನೋಡಿ, ಅದೊಂದು ಪ್ಲಾಂಟ್ ಅವರು ತರಿಸಿ ಕೊಟ್ಟದ್ದು ನನಗೆ, ಅಣ್ಣ ಹೇಳಿ, ಅದು ಇಸ್ರಾಯೇಲ್ ಪ್ಲಾಂಟ್.
ಹ್ಮ್ ಹ್ಮ್
ಇದು ಡೋರ್ಸೆಟ್ ಗೋಲ್ಡ್ ಹೇಳಿ, ಇದು ಡೋರ್ಸೆಟ್ ಗೋಲ್ಡ್ ಹೇಳಿ ಹೆಸರು.
ಹ್ಮ್ ಹ್ಮ್,
ಅದರದ್ದು ಎಲೆಯಲ್ಲಿ ಚೇಂಜ್ ಚೇಂಜ್ ಉಂಟು, ಕರೆಕ್ಟ್ ಅಬ್ಸರ್ವ್ ಮಾಡಿದರೆ.
ಹೌದೌದು, ಗೊತ್ತಾಗ್ತದೆ ನೋಡುವ.
ಮತ್ತೆ ಏನು ಹೇಳಿದ್ರೆ ಅದು ಡೋರ್ಸೆಟ್ ಗೋಲ್ಡ್ ಮತ್ತೆ ಅಣ್ಣ ಇರದಿದ್ರೆ ನೀವು ಹರ್ಮನ್ ಎಷ್ಟು ಹಾಕಿದ್ರು ಫಸಲ್ ಬರೋದಿಲ್ಲ. ಫಸಲ್ ಬರಲಿಕ್ಕೆ ಇದಕ್ಕೆ ಈ ಗಿಡ ಒಳಗಿದ್ರೆ ಫಸಲ್ ಬರಲಿಕ್ಕೆ ಅದು ಕ್ಲಿಯರ್ ಕೆಲಸ ಮಾಡ್ತದೆ ಹಾಗೆ ಹೇಳ್.
ಆಯ್ತಿತ್ತು. ಹಾ, ಇದೊಂದು ಡ್ರ್ಯಾಗನ್ ಇದು ನಿಮ್ಮ ಪ್ಲಾಂಟ್ ಅಲ್ವಾ?
ಅಲ್ಲಿ ಹಲಸಿದ್ದು, ಅಲ್ಲಿ ಕೂಡ ಹಲಸು ಉಂಟು.
ಹಾ ಹಾ ಹಾ, ಇದರಲ್ಲಿ ಎಷ್ಟು ಇದುಂಟು ಗಿಡ ಉಂಟು ಸರ್?
90 ಕಂಬ ಉಂಟು ಟೋಟಲ್. ಗಿಡ 340 ಗಿಡ ಉಂಟು, 340.
90 ಅಲ್ವಾ? ಇದು ನೆಟ್ಟು ಎಷ್ಟು ವರ್ಷ ಆಯ್ತು ನೀವು?
ಇದಕ್ಕೆ ಮೂರನೇ ವರ್ಷ.
ಮೂರನೇ ವರ್ಷ ಅಲ್ವಾ? ಮೂರನೇ ವರ್ಷದ ಇಷ್ಟು ದೊಡ್ಡ ಆಗಿದೆ ಅಲ್ವಾ?
ಹೌದು,
ದೊಡ್ಡ ವಿಸ್ತಾರವಾಗಿ ಬೆಳೆದಿದೆ.
ಮೂರನೇ ವರ್ಷ ಅಂದ್ರೆ ಹೋದ ವರ್ಷ ನಾವು ಕಟಿಂಗ್ ಮಾಡಿ ಇದರಲ್ಲಿ ಪ್ಲಾಂಟ್ ತೆಗ್ದೇವಲ್ಲ, ಇದರಲ್ಲಿ ಇದು ಸ್ಟೆಮ್.
ಹಾ, ಹೌದು, ಕಟ್ಟಿಂಗ್ ಮಾಡ್ಲಿಕ್ಕೆ ಉಂಟಲ್ಲ.
ಹೌದು, ಅದೇ ಇಲ್ಲಿ ಉಂಟು ನೋಡಿ.
ಹೌದೌದು, ಇಲ್ಲಾದ್ರೆ ಅದು ಹಣ್ಣಾಗುದಿಲ್ಲ ಅದರಲ್ಲಿ.
ಹಾ, ಓಲ್ಡ್ ಹಣ್ಣು ಆದದ್ದು
ಕಟ್ಟಿಂಗ್ ಮಾಡಲೇಬೇಕು ಅದು.
ಡಿಸೆಂಬರ್ ತಿಂಗಳಲ್ಲಿ.
ಹಾ ಹಾ, ಈಗ ನಿಮಗೆ ಹಣ್ಣು ಆಗುವ ಸಮಯ ಅಲ್ಲ, ಈಗ ಹೂ ಬಿಡುವ ಸಮಯ ಅಲ್ವಾ?
ಇಲ್ಲ, ಹಣ್ಣು ಆಗುವ ಈಗ ಮಿಡ್ಲ್ ಟೈಮ್, ಏಪ್ರಿಲ್ ಲಾಸ್ಟಲ್ಲಿ ಹೋಗ್ತದೆ, ಮೇಯಿಂದ ಫಸಲು ತೆಗಿಲಿಕ್ಕೆ ಸಿಗ್ತದೆ.
ಹಾ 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 ಹಾ, ಎಷ್ಟು ಖರ್ಚಾಗಿದೆ ನಿಮಗೆ?
71 ಕಂಬ ನಾಟಿ ಮಾಡಲಿಕ್ಕೆ ನಮಗೆ 1.5 ಲಕ್ಷ ರೂಪಾಯಿ ಹೋಗಿದೆ.
1.5 ಲಕ್ಷ ರೂಪಾಯಿ ಟೋಟಲ್ ಖರ್ಚಾಗಿದೆ ನಿಮಗೆ.
ಎಲ್ಲ ಬೋರ್ ಬಿಟ್ಟು ಖಾಲಿ ಪೈಪು, ಕಂಬ, ಗಿಡ, ಅದು ಇದು ಎಲ್ಲ ಟೋಟಲ್
ಹಾ ಹೌದು. ಹ್ಮ್, ಹಾ, ಇದು ನಿಮಗೆ ಈಗ ಹಾಕಿದ ಹಣ ಬಂದಿದೆ?
ಹಾಗಿದಾಣ. ಫಸ್ಟ್ ಇಯರ್ ಬಂದಿದೆ ಅಂತ ನನಗೆ ಕರೆಕ್ಟ್ ತಿಳಿಯಿತು.
ಫಸ್ಟ್ ಇಯರ್ ಬಂದಿದೆ ಅಲ್ಲ?
ಅದಕ್ಕೆ ಚಿಕ್ಕದು ನಾಟಿ ಮಾಡುವ ಅಗತ್ಯ ಇಲ್ಲ. ಇಲ್ಲಿ ನೋಡಿ,
ಹಾ, ಇಲ್ಲಿ ನೆಟ್ಟಿದ್ದೀರಲ್ಲ.
ಇಲ್ಲಿ ನಟ್ಟು ದೊಡ್ಡದೇ ಹಾಕಿದ್ದು, ಬರುವ ವರ್ಷ ಇದ್ರೆ ಫಸಲು ಬರ್ತದೆ.
ಹೌದಪ್ಪ.
ಹ.
ಚಿಕ್ಕದು ಮಾಡಿದರೆ 1.5 ವರ್ಷ ಅವನಿಗೆ ದೊಡ್ಡ ಮಾಡಬೇಕು.
ಈ ಕಂಬಕ್ಕೆ ಅಷ್ಟು ಹೋಗ್ಲಿಕ್ಕೆ ಒಂದು ವರ್ಷ ಬೇಕು.
ಹೌದು, ಇದು ಮೇಲ್ಗಡೆ ಬಂತಲ್ಲ.
ಹೌದು,
ಇದು ನೀವು ನೆಕ್ಸ್ಟ್ ಇಯರ್ ಇಲ್ಲಿ ಬನ್ನಿ, ಜೂನ್ ತಿಂಗಳಿಗೆ ಬನ್ನಿ ಈ ಸೈಡ್. ಇದರಲ್ಲಿ ಫಸಲು ಉಂಟು ಬರುವ ವರ್ಷ.
ಇದು ಮಾತ್ರ ಒಳ್ಳೆ ನಿಮ್ಮ ಇದು ಎಂತ ಗೊತ್ತಾ, ಕಂಬ ಸಹ ಒಂದು ಸಖತ್ತಾಗಿ ಇದು ಕಲ್ಲಿದ್ದೇ ಕಂಬ ಹಾಕಿದ್ದೀರಿ, ಸಿಮೆಂಟ್ ಇತ್ತಲ್ಲ.
ಸಿಮೆಂಟ್ ಇದಲ್ಲ, ಇಲ್ಲಿ ನಮ್ಮ ಹತ್ರ ಕಂಬ ಸ್ವಲ್ಪ ಇತ್ತು, ಮತ್ತೆ ಅದಕ್ಕೆ ಸಿಮೆಂಟ್ ಬೇಡ, ಇದೆ ಹಾಕೊಳ್ಳಿ, ಇದೆ ಹಾಕಿಬಿಟ್ಟೆ.
ಹೌದು, ಒಳ್ಳೆ ಇದು ಒಂದು ಒಳ್ಳೆ ನಿಮ್ಮ ಮಾಹಿತಿ ಇದು.
ಮತ್ತೆ
ನೆಡುವವರು ಸ್ವಲ್ಪ ದೊಡ್ಡದೇ ನೆಟ್ಟರೆ ಒಳ್ಳೇದಲ್ವಾ?
ಮತ್ತೆ ಆ ಬದಿಯಲ್ಲಿ
ನೋಡಿ, ಇದು
ಇದು ಕೆಂಪು ಬೆಂಡೆ.
ಕೆಂಪು ಬೆಂಡೆ ಅಲ್ವಾ? ಇದು ಸ್ವಲ್ಪ ಮಳೆಗೆ ಸ್ವಲ್ಪ ಸಸಿ ನೋಡಿ.
ಮಳೆ ಹೋದ ಬೆಟ್ಟ
ಇದಕ್ಕೆಲ್ಲ ಕೆಜಿಗೆ 100 ರೂಪಾಯಿ ಮೇಲೆ ಉಂಟಲ್ಲ?
ಮೇಲೆ ಉಂಟು ಮಾರಿ. ಈ ಸಲ ಮಳೆ ಹೆಚ್ಚಿಗೆ ಆಗಿ ಅದು ಅಲ್ಲಿ ನಿಂತದ್ದು, ಇಲ್ಲ ನಮಗೆ ಈಗ ಇದರಲ್ಲಿ ಬೆಂಡೆ ಸಿಗಬೇಕು ಕಟಿಂಗ್.
ಯಾಕಣಿಲ್ಲಿದ್ದು ಅಲ್ವಾ? ಆಗಿದೆ ಇದರಲ್ಲಿ?
ಇದರಲ್ಲಿ ಈಗ 3 ವರ್ಷದಿಂದ ನಾನು ಹಣ್ಣು ತೆಗಿತಾ ಇದ್ದೇನೆ.
ಹಾ, 3 ವರ್ಷದಿಂದ ತೆಗಿತಾ ಇದ್ದೀರಲ್ಲ.
ಅವರು ಕೊಟ್ಟ ವರ್ಷ ಹಲಸು ಆಗಿದೆ. ಇಲ್ಲಿ ಬನ್ನಿ, ನಿಮಗೆ ತೋರಿಸ್ತೇನೆ ಎಲ್ಲಿ ಹಲಸು ಈಗ ಬರ್ತದೆ ಹೇಳಿ. ಇದರದ್ದು ಹೆಸರು ಸಿಂಧೂರ.
ಸಿಂಧೂರ ಆಗಿದೆ ಅದರಲ್ಲಿ.
ಅದರಲ್ಲಿ ಕೂಡ ಆಗಿದೆ, ಮೊನ್ನೆ ತೆಗೆದಿದ್ದೇನೆ ನೋಡಿ, ಇಲ್ಲಿ ತೋರ್ತದೆ
ಹೇಗೆ ಉಂಟದು ಸಿಂಧೂರ?
ಸಿಂಧೂರ. ಈಗ ಮಳೆ ಬಂತಲ್ಲ, ಸ್ವಲ್ಪ ಟೇಸ್ಟ್ ಒಳ್ಳೇದುಂಟು ನೋಡಿ.
ಹಾ, ಹೌದು ಕಾಣ್ತದೆ. ಹೌದು ಹೌದು.
ಅದರಲ್ಲಿ ಎಷ್ಟು ನನಗೆ ಆಗಲಿಲ್ಲ.
ಹಾ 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 ಹಾ.
ಓ, ಅದು ಅಲ್ಲಿ ಪೇರಳೆ ಉಂಟಲ್ಲ ಒಳಗೆ.
1 ಕೆಜಿದು ಪೇರಳೆ. ಹೌದು, ಇದು ಬರುವುದಿಲ್ಲ, ಒಂದು 600, 400, 500, 600 ತಲ ಬರ್ತದೆ ಅದು.
1 ಕೆಜಿ ಬರುದಿಲ್ಲಪ್ಪ, 500 ಬರ್ಬೋದು. ಬಸ್ ಬಸ್ ಹೆಚ್ಚಿಗೆ ಅಂತ ನೆರಳು.
ಇದು ಯಾವುದು ಬಾಳೆ ಗಿಡ? ಇದು ಮೈಸೂರಾ?
ಇದು ಎಲ್ಲ ಮೈಸೂರು. ಮೈಸೂರು ನಮಗೆ ಮೈಸೂರಿಗೆ ಇಲ್ಲಿ ರೇಟ್ ಸಿಗ್ತದೆ ಕರೆಕ್ಟ್.
ಮೈಸೂರು ಹಾಕಿದ್ದೀರಿ ನೀವು? ಹೌದಾ? ನಮ್ಮ ಆಚೆ ಮೈಸೂರಿಗೆ ಯಾರಿಗೂ ಬೇಡ.
ಇಲ್ಲಿ ನಮಗೆ ಮೈಸೂರು 30 ರೂಪಾಯಿಗೆ ಹೋಗ್ತದೆ.
ಓ ಹಾ, ಇದು ಏಲಕ್ಕಿ ಅಲ್ವಾ?
ಎಲ್ಲ ಉಂಟು ಅಲ್ಲಿ ಇಲ್ಲಿ ಎಲ್ಲ.
ಏಲಕ್ಕಿ ಹಾಗಾದ್ರೆ ನಮ್ಮ ಊರಲ್ಲಿ ಆಗ್ತದೆ ಅಲ್ವಾ?
ಇಲ್ಲಿ ನಮಗೆ ಆಗ್ತದಲ್ಲ ಸ್ವಲ್ಪ ಸ್ವಲ್ಪ.
ಇದೆಂತ ನೀವು ಇದು ಹೇಗೆ ಇದು ಮಾಡಿದ್ರಿ ನೀವು? ಬೀಜ ಹಾಕಿದ್ದ ಅಥವಾ?
ಇಲ್ಲಪ್ಪ, ನಾವು ಅಲ್ಲಿಂದ ತಂದದ್ದು ಬಾಳೆಹೊನ್ನೂರು ಸೈಡ್ನಿಂದ, ನಮ್ಮ ಮಗ ತಂದದ್ದು.
ಹೌದು, ಹೇಗೆ ಇದು ತಂದು ನೆಟ್ಟದ್ದು ನೀವು?
ಅದು ಸಿಂಗಲ್ ಒಂದು ಪೀಸ್ ಬರ್ತದೆ ಒಂದು ತೊಕೆಟಲ್ಲಿ.
ಹಾ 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 ಹಾ.
ನಾನೀಗ ಯಾರಿಗೆ ಬೇಕಾದ ಕೊಡ್ತೇನೆ ಇದರಿಂದ ತೆಗೆದು
ಅಲ್ವಾ?
ತೆಗೆದು ಒಂದು ಸಿಂಗಲ್ ಪಾಯಿಂಟ್ ತೆಗೆದ್ರೆ ಬಾಳೆ ಗಿಡದ ಆಗಲಿ
ಹಾ ಹಾ, ಇದು ಮಾತ್ರ ಏಲಕ್ಕಿ ಆಗ್ತಾ ಉಂಟಲ್ವಾ?
ಆಗ್ತಾ ಉಂಟು. ಅದು 100% ಆಯ್ತು. ಅದು ಹೂವು ಉಂಟು, ಎಲ್ಲ ಚಂದ.
ಒಂದು ಇಷ್ಟು ದೊಡ್ಡ ಬುಡದಲ್ಲಿ ಎಷ್ಟು ಏಲಕ್ಕಿ ಆಗ್ಬೋದು ಸರ್? ಎಷ್ಟು ಗ್ರಾಮ್ ಆಗ್ಬೋದು ಅಥವಾ?
ಅದು ನನಗೆ ಕನಿಷ್ಠ ಪಕ್ಷ ಒಂದು ಒಂದು ಹೂವು ಅದೊಂದು ಗಿಡದಲ್ಲಿ ನನಗೆ 200 ಗ್ರಾಮ್ ಆಗಿದೆ.
ಹಾ, 200 ಗ್ರಾಮ್ ಆಗಿದೆ ಅಲ್ವಾ?
ಒಂದು ಮಲ್ಬೆರಿ
ಮಾಲ್ಬೇರಿ ಅಂದ್ರೆ ಎಂತ ಫ್ರೂಟ್ಸ್ ಅದು?
ಅದು ಹಣ್ಣು
ಹಾ
ಇಷ್ಟು ಅಲ್ಲ.
ಜಾಮು ಮಾಡ್ತಾರೆ, ಜ್ಯೂಸ್ ಮಾಡ್ತಾರೆ,
ಹಾ ಹಾ
ಅದೇ ಅದೇ ಅದೇ
ಹಕ್ಕಿಗಳಿಗೆ ಅತ್ಯಂತ ಪ್ರಿಯ.
ಹಾ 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 ಹಾ.
2 ಫೀಟ್.
ಅಲ್ಲ, ಇದು ಭಾರಿ ಚೆನ್ನಾಗಿದೆ. ಇದು ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ ಬಾವಿಗೆ?
ಇದು ನಾನು 85
ಹಾ, ಅಂದ್ರೆ ಕಲ್ಲು ಕಟ್ಟಿ ಎಷ್ಟು ಒಂದು ನೀಟಾಗಿದೆ ಗೊತ್ತಾ
95 ಅಲ್ಲಿ ಮಾಡಿದ್ದು.
ಅಲ್ವಾ?
95 ಅಲ್ಲಿ, 90 ಅಲ್ಲ, 85.
85 ಅಲ್ಲ?
ನಾನು 85 ಅಲ್ಲಿ ಕುವೈಟ್ನಲ್ಲಿದ್ದೆ, ಆಗ ಮಾಡಿದ್ದು.
ಅದು ಕಲ್ಲು ಕಟ್ಟಿದ್ದು ಸೂಪರ್ ಆಗಿದೆ ಮಾತ್ರ ಫ್ರೂಟ್ಸ್ ಅಲ್ವಾ?
ಇವ ಹಲಸು ಹಲಸು 14 ಹಲಸು ಆಗಿದೆ ಹೋದ ಟೈಮ್ ಇದರಲ್ಲಿ.
ಹೌದು. ಹೌದಾ?
ಇದರಲ್ಲಿ ಕತ್ತರಿ ಸೆಕೆಂಡ್ ಟೈಮ್ ಕಟಿಂಗ್.
ಕತ್ತರಿ ಅದರಲ್ಲಿ ಬಿಟ್ಟಿದ್ದೀರಿ?
ಇಲ್ಲಿ ಸ್ವಲ್ಪ ಕೆಳಗೆ ಹೋಗ್ಲಿಕ್ಕೆ ಆಗ್ಬೋದು, ನೀವು ನಿಲ್ಲಿ ಎಡ್ವರ್ಡ್ ಬರ್ತದಲ್ಲ.
ಹಾ, ಅಂಬಡೆ ಗಿಡ ಅಲ್ಲ, ಚೆನ್ನಾಗಿದೆ.
ಮತ್ತೆ ಇದು ಬಟರ್ ಫ್ರೂಟ್
ಬಟರ್ ಫ್ರೂಟ್ ಬಾರಿ ಚೆನ್ನಾಗಿ ನೆಟ್ಟಿದ್ದೀರಿ
ನಡೆದಿಲ್ಲ, ಸ್ವಲ್ಪ ಮೇಲೆ ಕಟ್ ಮಾಡಿದೆ, ಇಲ್ಲದ್ರೆ ಬೀಳ್ತದೆ ಹೇಳಿ.
ಅಲ್ವಾ?
ಇದು ಒಳ್ಳೆ ಇದು ಮಾಡಿದ್ದೀರಿ, ಬಸಳೆ ಉಂಟು ಅಲ್ವಾ?
ಬಸಳೆ, ಹೌದು, ಬಸಳೆ. ಮತ್ತೆ ಅದರಲ್ಲಿ ನವಿಲು ಅನೇಕ ರೋಗ ಹಂಗ.
ಇದು ಅದು ರಂಬುಟಂದು ಮರವ ಅದು?
ಕಂಪ್ಯೂಟರ್ ಮರ, ಹೌದು. ಅದು ಅದು ದೊಡ್ಡ, ಅದು ಗ್ರಾಫ್ಟ್ ಟೈಪ್, ಗ್ರಾಫ್ಟ್ ಇದ್ದು, ಗ್ರಾಫ್ಟ್ ಮಾಡಿದ್ದು.
ಅಷ್ಟು ದೊಡ್ಡದು? ಆಗ್ತದೆ ಅದರಲ್ಲಿ?
ಈ ಸಲ ಕಮಿಷನ್ ಒಂದು 15-18 ಕೆಜಿ ತನಕ ಆಗಿದೆ.
ಒಂದು ಮರದಲ್ಲಿ ಅಲ್ವಾ?
ಒಂದು ಅದು ಸ್ವಲ್ಪ ಆಗಿದೆ. ಈ ವರ್ಷ 8 ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಆ ಮರಕ್ಕೆ? 8 ವರ್ಷ ಆಯ್ತಲ್ಲ? ಏನೇ ಆಗಲಿ ನೋಡಿ, ಇದೊಂದು ಸಸಿ ಎಂತದು?
8 ವರ್ಷ ಆಯಿತು. ಹಾಂ, ಇದು ನೀವು ಹಾಗೆ ಹೇಳಿದ್ರಲ್ಲ, ಅಲ್ಲಿ ಅದೇ ಜಾತಿ ಬೇರೆ ಟೈಪ್.
ಹಾ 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 ನೇರಳು ಅಲ್ವಾ?
ಹೌದು,
ಹಾ, ವಾಟರ್ ವಾಟರ್ ಎಂತ ಇದು ಎಂತ ಸರ್?
ಅದೇ.
ವಾಟರ್ ಆ್ಯಪಲ್.
ಹೌದು, ಅದು ವಾಟರ್ ಆ್ಯಪಲ್.
ಇದು ಯಾವುದು ಕಸಿಯ ತಂದದ ನೀವು?
ಇದು ಅವರದ್ದು Vietnam super.
Vietnam super.
Vietnam super
ಈ ಬಿದ್ದೆಲ್ಲ
passion fruit.
Passion fruit
ಖಂಡಿತವಾಗಿ ಚೆನ್ನಾಗಿ ಉಂಟು ನೋಡಿ, ಇದರಲ್ಲಿ ತುಂಬಾ ಉಂಟಲ್ಲ
ಮಳೆಗೆಲ್ಲ ಹಾಳಾಯ್ತು, ಇನ್ನು ಪುನಃ ಆಗ್ತದೆ ರೀ ಮಳೆ ಎಂಡಾದ ಕೂಡಲೇ.
ಅಲ್ವಾ? ಅಂದ್ರೆ ಇದು ಬಳ್ಳಿ ಜಾಸ್ತಿ ಮೇಲೆ ಹೋಗುದಿಲ್ಲ, ನೆಟ್ಟ ಗಿಡದ ಬುಡದಿಂದಲೇ ಅದು ಫಸಲು ಕೊಡ್ತಾ ಹೋಗ್ತದೆ ನೋಡಿ.
ಕೆಳಗೆ ಫಸಲು ಕೊಡ್ತದ್ದು.
ಆಗಿದೆ ಇದರಲ್ಲಿ ನೋಡಿ, ಚೆನ್ನಾಗೆಲ್ಲ ಇದೆಲ್ಲ ಬೋರ್ಡೋ ದ್ರಾವಣ ಎಲ್ಲ ಹೊಡೆದಿದ್ದಾರೆ.
ಇದೆಲ್ಲ ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಸ್ಟೆಮ್ ಯಾರಿಗೆ ಬೇಕಾದರೂ.
ಹಾ ಹಾ ಹಾ
ಇದಕ್ಕೆ ಕಾಯ್ಲಿಕ್ಕಿಲ್ಲ. ಇದು ನಾಡಿ ಮಾಡಿದ ಕೂಡಲೇ ಒಂದು 6 ತಿಂಗಳಲ್ಲಿ ಫಸಲು ಬರ್ತದೆ ಇದರಲ್ಲಿ
ಅಲ್ವಾ? ಸೂಪರ್ ಅಂತ ಹೇಳ್ತಾರೆ.
ಸೊ ಅದೇ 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 ಹೌದು.
ಹಾ, ಇದಾ?
ಇದರ 3 ವರ್ಷದ ನಂತರ ಈ ಸಲ ಹಲಸು ಆಗಿದೆ. ಕೆಳಗೆ ನೋಡಿ ಅಲ್ಲಿ ಅಲ್ಲಿ ಹಲಸು ಅದು ತೋರಿಸಲ್ಲ,
ಹಾ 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 ಹೌದು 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 ಹೌದು. ಹೇಗಿತ್ತು ಸರ್ ಅದು ಹಣ್ಣು?
ಬೆಸ್ಟ್ ಇತ್ತು. ನಾಲ್ಕು ಹಲಸು ಆಗಿದೆ ಅಲ್ಲಿ, 3, ಒಂದು ಇಲ್ಲಿ ಮೇಲ್ಗಡೆ, ಇಲ್ಲಿ ಗೊತ್ತಾಗ್ತದಲ್ಲ.
ಹಾ ಹೌದು ಹೌದು ಹೌದು. ಎಂತ ಕಲರ್ ಎಂತ ಇತ್ತು ಇದು?
ಕಲರ್ ಸ್ವಲ್ಪ ಹಳದಿ ಟೈಪ್, ಹಳದಿ ಟೈಪ್ ಸ್ಮೂತ್.
ವಿಯೆಟ್ ಹಳದಿ ಅಲ್ವಾ? ಸ್ಮೂತು ಅಲ್ವಾ?
ಮತ್ತೆ ಅದು ಲಕ್ಷ್ಮಣ ಫಲ.
ಹಾ, ಅದು ಲಕ್ಷ್ಮಣ ಫಲ. ಹೌದು
ಲಕ್ಷ್ಮಣ ಫಲ ಮಾತ್ರ ಇಲ್ಲಿ ಒಂದೆರಡಲ್ಲ, ಒಂದು 20-30 ಗಿಡ ಉಂಟು.
ಹೌದೌದು.
ಎಲ್ಲ ಲಕ್ಷ್ಮಣ ಫಲವೇ ಮರ ಉಂಟು.
ಹಾ, ಇದು ಬಟರ್ ಫ್ರೂಟ್ ಅಲ್ವಾ?
ಫ್ರೂಟ್, ದೊಡ್ಡ ಫ್ರೂಟ್.
ಹಾ, ಓಕೆ ಓಕೆ ಓಕೆ. ಇದು ನಮ್ಮ ಊರಿನ ಪಪ್ಪಾಯ ಅಲ್ವಾ?
ಇದು ಊರಿನ ಪಪ್ಪಾಯ.
ಹಲಸು ಸರ್?
ಹಲಸು ಇದು ಆಲ್ ಸೀಸನ್ ಎಳ್ಳಿನ ನಾಟಿ ಮಾಡಿದ್ದೇನೆ ನಾನು. ಈಗ 1 ವರ್ಷ ಆಯ್ತು ಖಾಲಿ.
ಹಾ, ಒಂದೇ ವರ್ಷ ಅದ ಅಲ್ಲ?
ಒಂದು ಹೌದು ಹೌದು. ನೆಕ್ಸ್ಟ್ ಇಯರ್ ಅದರಲ್ಲಿ ಬರ್ಬೋದು ಕಾಯಿ.
ಹಾ, ಅಂದ್ರೆ 12 ತಿಂಗಳು ಆಗ್ತಾ ಇರ್ತದೆ ಅಲ್ವಾ?
ಆಗ್ತದೆ, ಹಾಂ, 12 ದಿನ ಆಗ್ತಾ ಇರ್ತದೆ. ಈ ಟೈಪ್ನಲ್ಲಿ ಕೊಟ್ಟಿದ್ದಾರೆ
ನೋಡುವ. ಹಾ, ಆ ಮರ ಲೀಚ್ ಹಣ್ಣಾಗುವಂತ ಮರ ಅಲ್ವಾ?
ಮರ. ಹೌದು.
ಅದ್ರಲ್ಲಿ ಆಗಿದೆಯಾ ಇದಕ್ಕೆ ಮೊದಲು?
ಇಲ್ಲ, ಆಗಲಿಲ್ಲ, ಇಷ್ಟು ತನಕ ಆಗಲಿಲ್ಲ.
ಹಾ ಹಾ
ಇದು ಬಟರ್ ಫ್ರೂಟ್, ಬಟರ್ ಫ್ರೂಟ್.
ಅಲ್ವಾ? ಇದು ಬಟರ್ ಫ್ರೂಟ್ ಅಲ್ವಾ? ಕೃಷಿಯ ಬಗ್ಗೆ ಇಷ್ಟು ಹೊತ್ತು ನಮ್ಮ ಜೊತೆ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ ಸರ್. ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ಮತ್ತು ನನ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಸರಿ, ನಮಸ್ಕಾರ, ನಮಸ್ಕಾರ.
ಧನ್ಯವಾದ, ನಮಸ್ಕಾರ ಸರ್.